2 ತಿಂಗಳ ಮೀನುಗಾರಿಕಾ ನಿಷೇಧದ ಬಳಿಕ ಮತ್ತೆ ಸಮುದ್ರಕ್ಕೆ ಇಳಿಯಲು ಕಡಲ ಮಕ್ಕಳು ಸನ್ನದ್ಧರಾಗಿದ್ದಾರೆ. ಪ್ರತಿ ಕ್ಷಣವೂ ಕಡಲಿನ ಅಲೆಯ ನಡುವೆ ಗುದ್ದಾಡಿ ಮೀನುಗಾರಿಕೆ ನಡೆಸುವ ಮೀನುಗಾರರು ಯಾವುದೇ ಅಪಾಯ ಎದುರಾಗದಿರಲಿ ಎಂದು ಸಮುದ್ರ ರಾಜನಿಗೆ ಪೂಜೆಯನ್ನು ಸಲ್ಲಿಸಿದರು. ಕಡಲ ಮಕ್ಕಳು ಅಪ್ರತಿಮ ಸಾಹಸಿಗಳು. ಬೋಟುಗಳಿಗೆ ಬಲೆಗಳನ್ನು ತುಂಬಿಕೊಂಡು ಕಡಲಿಗೆ ಇಳಿದ್ರೆ 15 ದಿನ ಸಮುದ್ರ ಬಿಟ್ಟು ದಡಕ್ಕೆ ಬರೋದಿಲ್ಲ. ಮೀನುಗಾರಿಕೆ ಎಂಬ ಅದೃಷ್ಟದ ಆಟ ಇಂದಿನಿಂದ ಸಾಂಪ್ರದಾಯಿಕವಾಗಿ ಆರಂಭವಾಗಿದೆ. ಆಳ ಸಮುದ್ರ ಪರ್ಷಿಯನ್ ಬೋಟು ಸೇರಿದಂತೆ ಸಾವಿರಾರು ಬೋಟುಗಳು ಇಂದಿನಿಂದ ಬೃಹತ್ ಪ್ರಮಾಣದ ಮೀನುಗಾರಿಕೆಯಲ್ಲಿ ತೊಡಗಲಿದೆ. ಹೇರಳವಾಗಿ ಮೀನು ಲಭ್ಯವಾಗಲಿ ಎಂದು ಪ್ರಾರ್ಥಿಸುವ ಸಲುವಾಗಿ ಕಡಲ ಮಕ್ಕಳು ಸಮುದ್ರ ಪೂಜೆಯನ್ನು ನೆರವೇರಿಸಿದ್ರು. ಸಮುದ್ರಕ್ಕೆ ಹಾಲೆರೆದು ಸಮುದ್ರ ರಾಜನ ಆರಾಧನೆ ಮಾಡಿದ್ದು ಹೇರಳವಾಗಿ ಮೀನು ಸಿಗಲಿ ಎಂದು ಪ್ರಾರ್ಥಿಸುವ ಸಲುವಾಗಿ ಇಂದು ಕಡಲ ಮಕ್ಕಳು ಸಮುದ್ರ ಪೂಜೆ ನೆರವೇರಿಸಿದ್ದಾರೆ.
ವರ್ಷಂಪ್ರತಿ ಆಚರಣೆ ಮಾಡಿಕೊಂಡು ಬರುವಂಥ ಈ ಸಮುದ್ರ ಪೂಜೆ ಕಾರ್ಯಕ್ರಮವನ್ನು ಇವತ್ತು ಇಟ್ಟುಕೊಂಡಿದ್ದೇವೆ. ಎಲ್ಲ ಸಮಸ್ತ ಮೀನುಗಾರರು ಇದರಲ್ಲಿ ಸೇರಿದ್ದಾರೆ. ಮುಂದಿನ ವೃತ್ತಿಯಲ್ಲಿ ಮೀನುಗಾರಿಕೆ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗುವ ಮೀನುಗಾರಿಕೆಯಲ್ಲಿ ಯಾರಿಗೂ ಏನೂ ಎಲ್ಲಿಯೂ ತೊಂದರೆ ಆಗದಂತೆ, ಯಾವುದು ಅವಘಡ ಆಗದಂತೆ, ಸಂಪತ್ತು ಬರೆದ ಮೀನುಗಾರಿಕೆ ಸುಖವಾಗಿ ಎಲ್ಲರ ಮನಸ್ಸಿನ ಇಷ್ಟಾರ್ಥ ನೆರವೇರಿಸುವಾಗೆ ದೇವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇಲ್ಲಿ ವಡಭಾಂಡೇಶ್ವರ ಅಲ್ಲಿ ಪೂಜೆ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಸಮುದ್ರ ತೀರದಲ್ಲಿ ಬಂದು ಗಂಗೆಗೆ ಒಂದು ಪೂಜೆ ಮಾಡಿ ಗಂಗೆಗೆ ಪ್ರಸಾದವನ್ನು ಹಾಕುವಂಥ ಸಂಪ್ರದಾಯ ನಾವು ಹಿಂದಿನಿಂದ ಮಾಡಿಕೊಂಡು ಬಂದಂಥ ಸಂಪ್ರದಾಯ. ಅದನ್ನು ಈ ದಿವಸ ಮಾಡಿದ್ದೇವೆ. ದೇವರು ಸಂತುಷ್ಟರಾಗಿ ಎಲ್ಲರ ಮನಸ್ಸಿನ ಇಷ್ಟಾರ್ಥ.
ಮಲ್ಪೆ ಕಡಲ ತೀರದಲ್ಲಿರುವ ವಡಬಾಂಡೇಶ್ವರ ಬಲರಾಮ ಸನ್ನಿಧಾನದಲ್ಲಿ ಸೇರಿದ ಮೀನುಗಾರರು ಬಲರಾಮ ಬೊಬ್ಬರಿಯ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ದೇವರ ಪ್ರಸಾದ ಕೈಯಲ್ಲಿ ಹಿಡಿದು ಕಡಲ ಕಿನಾರೆಗೆ ಮೆರವಣಿಗೆ ಮೂಲಕ ಆಗಮಿಸಿ ಪೂಜೆಯನ್ನು ನೆರವೇರಿಸಿದ್ರು. ಬಳಿಕ ಸಾಮೂಹಿಕವಾಗಿ ಸಮುದ್ರಕ್ಕೆ ದೇವರ ಪ್ರಸಾದವನ್ನು ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಅಬ್ಬರಿಸುವ ಕಡಲಿಗೆ ಹಾಲೆರೆದು ಸಮುದ್ರ ರಾಜನ ಆಶೀರ್ವಾದ ಪಡೆಯುವುದು ಸಂಪ್ರದಾಯ. ಅದರಂತೆ ಸಿಯಾಳ ಫಲಪುಷ್ಪವನ್ನು ಸಮುದ್ರ ರಾಜನಿಗೆ ಅರ್ಪಿಸಲಾಯಿತು.
ಶ್ರಾವಣ ಮಾಸದ ಹುಣ್ಣಿಮೆ ದಿನದಂದು ನಮ್ಮ ಮೀನುಗಾರರ ಒಂದು ಸಂಪ್ರದಾಯದಂತೆ ಸಮುದ್ರ ಪೂಜೆ ಮೂಲಕ ನಮ್ಮ ಮೀನುಗಾರಿಕೆ ಚಟುವಟಿಕೆಗಳನ್ನು ನಾವು ಪ್ರಾರಂಭಿಸ್ತೇವೆ. ಪ್ರತಿ ವರ್ಷದ ಹಾಗೆ ಮಲ್ಪೆ ಮೀನುಗಾರ ಸಂಘದ ನೇತೃತ್ವದಲ್ಲಿ ಸಮಸ್ತ ಮೀನುಗಾರ ಬಾಂಧವರನ್ನು ಒಗ್ಗೂಡಿಸಿಕೊಂಡು ನಮ್ಮ ಈ ಭಾಗದ ಬಲರಾಮ ದೇವಸ್ಥಾನ, ವಡಭಾಂಡೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ, ನಂತರ ಒಬ್ಬರನಿಗೆ ಪೂಜೆಯನ್ನು ಸಲ್ಲಿಸಿ ಮತ್ತು ಈ ಭಾಗದ ಎಲ್ಲ ಗ್ರಾಮ ದೇವರ ಪ್ರಸಾದವನ್ನು ಸ್ವೀಕರಿಸಿ ಈ ಕಡಲ ಕಿನಾರೆಯಲ್ಲಿ ಪೂಜೆ ನೆರವೇರಿಸಿ ನಂತರ ಹಾಲಿರ್ಬೋದು, ಬೊಂಡಾಭಿಷೇಕದ ಮೂಲಕ ಸಮುದ್ರದ ಪೂಜೆಯನ್ನು ಮಾಡ್ತೇವೆ. ನಿಮ್ಗೆಲ್ಲರಿಗೆ ಗೊತ್ತಿಲ್ಲದ ಹಾಗೆ ಇವತ್ತು ಮೀನುಗಾರರು ಒಂದು ಸಾಹಸಮಯ ಜೀವಿಗಳು. ಇವತ್ತು ಜೀವದ ಅಂಗನ್ನು ತೊರೆದು ಮೀನುಗಾರಿಕೆಯನ್ನು ಮಾಡ್ತಾರೆ. ನಾವೆಲ್ಲ ಗಂಗಾ ಮಾತೆಗೆ ಸಮುದ್ರ ಪೂಜೆ ಸಲ್ಲಿಸುವ ಉದ್ದೇಶ ಏನಂತ ಹೇಳಿದ್ರೆ, ಒಳ್ಳೆ ರೀತಿಯ ಮತ್ಸ್ಯ ಸಂಪತ್ತನ್ನು ಕೊಡ್ಲಿ, ಆ ಯಾವುದೇ ಚಟುವಟಿಕೆ ಮಾಡುವ ಸಂದರ್ಭದಲ್ಲಿ ಯಾವುದೇ ದುರಿತಗಳು ಬರದಿರಲಿ, ಯಾವುದೇ ಅನಾಹುತಗಳಾಗದೆ ಒಂದು ಒಳ್ಳೆ ರೀತಿಯ ಮತ್ಸ್ಯ ಸಂಪತ್ತಿನ ಮೂಲಕ ಗಂಗಾ ಮಾತೆಯನ್ನ ಪ್ರಾರ್ಥನೆ ಮಾಡುವ ಮೂಲಕ ನಮ್ಮ ಕಾರ್ಯವನ್ನು ನೆರವೇರಿಸ್ತೇವೆ. ಇವತ್ತು ಉದ್ದಾಗಲ ಕರಾವಳಿ ಭಾಗದ ಉದ್ದಾಗಲ ಆ ಭಾಗದ ಭಜನೆ ಮಂದಿರ ದೇವಸ್ಥಾನಗಳಲ್ಲಿ ಇದೇ ರೀತಿಯ ಪೂಜೆಗಳು ನೆರವೇರ್ತವೆ. ಅದರಲ್ಲಿ ವಿಶೇಷವಾಗಿ ಈ ಮಲ್ಪೆಯ ಕಡಲ ಕಿನ್ನರ ಅಂತ ಹೇಳಿದ್ರೆ ಇವತ್ತು ಮಧ್ವಾಚಾರ್ಯರು ಇವತ್ತು ಕೃಷ್ಣನನ್ನು ಈ ಭಾಗದಿಂದ ತಗೊಂಡು ಹೋಗಿ ಪ್ರತಿಷ್ಠಾಪಿಸಿದ ಒಂದು ಇತಿಹಾಸ ಇದೆ. ಅದರಿಂದಾಗಿ ಇಲ್ಲಿಯ ಪೂಜೆಗೆ ಬಹಳಷ್ಟು ಮಹತ್ವಗಳಿದೆ. ಅದರಿಂದಾಗಿ ಕರಾವಳಿಯ ಈ ಭಾಗದ ಜನರಿಗೂ ಅಷ್ಟಮಠ ಕೂಡ ನಾನು ಒಬ್ಬ ಅಭಿಮಾನವಾದ ಸಂಬಂಧ ಕೂಡ ಇದೆ. ಬಹುಶಃ ಮುಂದಿನ ಪರ್ಯಾಯವು ಶಿರೂರು ಪರ್ಯಾಯ. ಬಹುಶಃ ಸ್ವಾಮೀಜಿ ಅವರ ಹತ್ರ ಈಗಾಗಲೇ ಆಶೀರ್ವಾದವನ್ನು ಕೂಡ ಪಡ್ಕೊಂಡಿದೆ. ಒಳ್ಳೆ ರೀತಿಯ ಮತ್ಸ್ಯ ಸಂಪತ್ತನ್ನು ನೀವು ಅನುಗ್ರಹಿಸಲಿಕ್ಕೆ ಪ್ರಾರ್ಥನೆ ಮಾಡಬೇಕಂತ ಸ್ವಾಮೀಜಿಯವರು ಕೂಡ bengaluru ಇನ ಚಾತುರ್ಮಾಸದ ಸಂದರ್ಭದಲ್ಲಿ ನಮಗೆ ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ.
ಸರ್, ಇದನ್ನು ಹೊರತುಪಡಿಸಿದರೆ ಮೀನುಗಾರರಿಗೆ ಈ ಸಖತ್ತು ನಷ್ಟ, ಸರ್ಕಾರಕ್ಕೆ ಏನು ಬೇಡಿಕೆ ಇಡ್ತೀರಿ? ಮತ್ತು ಬಂದರಿನ ಸಮಸ್ಯೆಗಳು.
ಕಳೆದ 2 ವರ್ಷದಲ್ಲಿ ಸುಮಾರು 90% ಇವತ್ತು ಮೀನುಗಾರಿಕೆ ಯಾಂತ್ರಿಕ ಇರ್ಬೋದು, ಪರ್ಸಿನ್ ಮೀನುಗಾರಿಕೆ ಬೋಟ್ಗಳು ನಷ್ಟವನ್ನು ಅನುಭವಿಸಿದೆ. ಒಂದು ಕಡೆ ಮತ್ಸ್ಯಕ್ಷಾಮ ಇರ್ಬೋದು, ಇನ್ನೊಂದು ದುಬಾರಿ ಬೆಲೆ ಇರ್ಬೋದು, ಇನ್ನೊಂದು ಕಡೆ ನಮ್ಮ ಕರಾವಳಿ ಭಾಗದಲ್ಲಿ ಇವತ್ತು ದೊಡ್ಡ ದೊಡ್ಡ ಗಾತ್ರದ ಈ ಇಂಡಸ್ಟ್ರಿಗಳು ಇಲ್ಲಿ ಬರ್ಲಿಕ್ಕೆ ಹೋಗಿ ಅದರ ನೀರುಗಳು ಇಲ್ಲಿ ಡಿಸ್ಚಾರ್ಜ್ ಆಗಿ ಇಲ್ಲಿ ಫೀಡಿಂಗ್ ಅಂತ ಫೀಡಿಂಗ್ ಆಗುವಂತ ಸಂದರ್ಭ ಕೂಡ ಬಹಳ ಕಮ್ಮಿ ಇದೆ. ಅದರಿಂದಾಗಿ ನಮ್ಮ ಎಲ್ಲಾ ಬೋಟ್ಗಳು ಇವತ್ತು ರತ್ನಗಿರಿ ಗೋವಾ ದಾಟ್ಕೊಂಡು ಮೀನುಗಾರಿಕೆ ಮಾಡಬೇಕಾದ ಒಂದು ಅನಿವಾರ್ಯ ಪರಿಸ್ಥಿತಿ ಇದೆ. ಅದರಿಂದಾಗಿ ನಾವು ದುಡಿದ 90% ಇವತ್ತು ಡೀಸೆಲ್ಗೆ ವ್ಯಯ ಆಗ್ತಿದೆ. ಯಾಕೆ ತಮ್ಗೆಲ್ಲರಿಗೂ ಗೊತ್ತುಂಟು, ಈ ಒಂದು ಉದ್ದಿಮೆ ಯಾವುದೇ ಸಂಬಳದ ನಡೆಯುವಂತ ವ್ಯವಹಾರ ಅಲ್ಲ. ಇದರಲ್ಲಿ ಕಮಿಷನ್ ಅಲ್ಲಿ ನಾವು ದುಡಿಮೆ ಮಾಡುವವರಿಗೆ ಕೊಡ್ತೇವೆ, 25% ದುಡಿಮೆ ಮಾಡಿ ಕೊಡ್ತೇವೆ. ಅದನ್ನು ಕೊಟ್ಟು ನಂತರ ನಾವು ಡೀಸೆಲ್ನ ಖರ್ಚನ್ನು ತೆಗಿತೇವೆ. ಅದರಿಂದಾಗಿ 90% ಬೋಟ್ನವರು ಇವತ್ತು ನಷ್ಟದಲ್ಲಿದ್ದಾರೆ. ಖಂಡಿತವಾಗಿ ಸರ್ಕಾರಕ್ಕೆ.